ಅರೆ ಅರೆ ತಮ್ಮ, ಓಂ ಶಾಂತಿ. ತಂದೆಯ ಪಾತ್ರವು ನಿಖರವಾಗಿದೆ. ಅವರು ತಮ್ಮ ಸಮಯದಲ್ಲಿ ಬರುತ್ತಾರೆ. ಇದರಲ್ಲಿ ಸ್ವಲ್ಪವೂ ಅಂತರವಾಗುವುದಿಲ್ಲ. ಅವರು ಬರುವ ನೆನಪಾರ್ಥ ಶಿವರಾತ್ರಿಯನ್ನು ಹೆಚ್ಚಿನ ವಿಜೃಂಭಣೆಯಿಂದ ಆಚರಿಸಿ. ಭಗವದ್ಗೀತೆಯ ದೂರಿ ದೂರದವರೆಲ್ಲ ದೂರವೇ ಉಳಿದು ಬಿಡಲಿ. ಒಡೆದ ಹಾಲು ನೈವೇದ್ಯಕ್ಕೆ ಯೋಗ್ಯವಲ್ಲ ಅಂತ ಬಾಬಾ ಹೇಳ್ತಾರೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಯಾರ ಯೋಗ ಸರಿಯಾಗಿಲ್ಲವೋ, ತಂದೆಯ ನೆನಪಿನಲ್ಲಿ ಇರೋದಿಲ್ಲವೋ ಅವರ ವಿಕರ್ಮಗಳು ವಿನಾಶ ಆಗೋದಿಲ್ಲ. ಯೋಗಯುಕ್ತರಾಗಿ ಇಲ್ಲದೇ ಇರೋ ಕಾರಣ ಇಷ್ಟು ಸದ್ಗತಿಯಾಗೋದಿಲ್ಲ. ಪಾಪವು ಉಳಿದುಕೊಳ್ಳುತ್ತದೆ ಮತ್ತು ಪದವಿಯು ಕಡಿಮೆಯಾಗುತ್ತೆ. ಯೋಗವಿಲ್ಲದಿದ್ದರೆ ನಾಮರೂಪದಲ್ಲಿ ಸಿಲುಕಿ ಹಾಕಿಕೊಳ್ಳುತ್ತೀರಿ. ಅವರ ಮಾತುಗಳೇ ಬರುತ್ತಿರುತ್ತೆ. ಅಂತಹವರು ದೇಹಿ ಅಭಿಮಾನಿಯಾಗಲು ಸಾಧ್ಯವಿಲ್ಲ. ಅಣ್ಣ, ಇಂದಿನ ಗೀತೆಯಾಗಿದೆ, ಇಂದು ಬೆಳಿಗ್ಗೆ ಬೆಳಿಗ್ಗೆ ಬಂದವರು ಯಾರು? ಓಂ ಶಾಂತಿ. ಎಷ್ಟು ಗಂಟೆಗೆ ಮುಂಜಾನೆಯಾಗುತ್ತದೆ? ತಂದೆಯು ಮುಂಜಾನೆ ಎಷ್ಟು ಗಂಟೆಗೆ ಬರುತ್ತಾರೆ? ಕೆಲವರು ಹೇಳಿದರು ಮೂರು ಗಂಟೆ, ಕೆಲವರು ಹೇಳಿದರು ನಾಲ್ಕು ಗಂಟೆ, ಇನ್ನು ಕೆಲವರು ಸಂಗಮ ಯುಗದಲ್ಲಿ ಹಲವರು ಹನ್ನೆರಡು ಗಂಟೆ ಎಂದು ಹೇಳಿದರು. ತಂದೆಯು ನಿಖರವಾಗಿ ಕೇಳುತ್ತಾರೆ, ಹನ್ನೆರಡು ಗಂಟೆಗಂತೂ ನೀವು ಬೆಳಗಿನ ಸಮಯವೆಂದು ಹೇಳಲು ಸಾಧ್ಯವಿಲ್ಲ.
ಪವಿತ್ರರಾಗಿ ಯೋಗಿಗಳಾಗಿ, ವಾಸ್ತವದಲ್ಲಿ ರಾಜಯೋಗಿಗಳಾಗಿ ಎಂದು ಬರೆಯಬೇಕು. ಯೋಗಿ ಶಬ್ದವು ಸಾಮಾನ್ಯವಾಗಿದೆ. ಬ್ರಹ್ಮ ತತ್ವದೊಂದಿಗೆ ಯೋಗವನ್ನಿಡುತ್ತಾರೆ. ಅವರೂ ಸಹ ಯೋಗಿಗಳಾದರು. ಮಕ್ಕಳು ತಂದೆಯೊಂದಿಗೆ ಸ್ತ್ರೀ ಪುರುಷರೊಂದಿಗೆ ಯೋಗವನ್ನಿಡುತ್ತಾರೆ. ಆದರೆ ನಿಮ್ಮದು ಇದು ರಾಜಯೋಗವಾಗಿದೆ. ತಂದೆಯು ರಾಜಯೋಗವನ್ನು ಕಲಿಸುತ್ತಾರೆ. ಆದ್ದರಿಂದ ರಾಜಯೋಗವೆಂದು ಬರೆಯುವುದು ಸರಿಯಾಗಿದೆ. ಪವಿತ್ರರಾಗಿ ರಾಜಯೋಗಿಗಳಾಗಿ ದಿನ ಪ್ರತಿದಿನ ತಿದ್ದುಪಡಿಯಾಗುತ್ತಾ ಇರುತ್ತದೆ. ತಂದೆಯು ತಿಳಿಸುತ್ತಾರೆ, ಇಂದು ನಿಮಗೆ ಗುಹ್ಯಾತಿ ಗುಹ್ಯ ಮಾತುಗಳನ್ನು ತಿಳಿಸುತ್ತೇನೆ. ಈಗ ಶಿವಜಯಂತಿಯು ಬರುವುದಿದೆ. ಶಿವಜಯಂತಿಯನ್ನು ನೀವು ಬಹಳ ಚೆನ್ನಾಗಿ ಆಚರಿಸಬೇಕಾಗಿದೆ. ಶಿವಜಯಂತಿ ಎಂದು ಬಹಳ ಒಳ್ಳೆಯ ಸರ್ವಿಸ್ ಮಾಡಬೇಕಾಗಿದೆ. ಯಾರ ಬಳಿ ಪ್ರದರ್ಶನಿ ಇದೆಯೋ ಎಲ್ಲರೂ ತಮ್ಮ ತಮ್ಮ ಸೇವಾ ಕೇಂದ್ರದಲ್ಲಿ ಅಥವಾ ಮನೆಯಲ್ಲಿ ಶಿವಜಯಂತಿಯನ್ನು ಬಹಳ ಚೆನ್ನಾಗಿ ಆಚರಣೆ ಮಾಡಿ ಮತ್ತು ಬರಿಬೇಕಂತೆ ತಮ್ಮ. ಪ್ರತಿಯೊಬ್ಬ ಜಾಣನಿಗೂ ಅಹಂಕಾರವಿದ್ದೇ ಇರುತ್ತದೆ. ತಾನೊಬ್ಬ ಕೋಣನೆಂದು ತಿಳಿಯುವವರೆಗೂ.
ಅಣ್ಣ, ಬಾಬಾ ಹೇಳ್ತಾರೆ, ಭಲೆ ಒಂದೆರಡು ಮನೆಗಳನ್ನಾದರೂ ಮಾಡಿ, ಹತ್ತು ಹನ್ನೆರಡು ಆದರೂ ಮಾಡಿ, ಐದು ನೂರು ಬೇಕಾದರೂ ಮಾಡಿ, ಪ್ರದರ್ಶನಿ ಇತ್ಯಾದಿಗಳನ್ನು ಮಾಡ್ತೀರಿ. ಇದು ಸಹ ಮನೆ ಮಾಡಿದಂತೆ ಆಯಿತಲ್ಲವೇ? ಅದರಲ್ಲಿ ಕುಳಿತು ಎಲ್ಲರಿಗೆ ಜ್ಞಾನದ ಧ್ವನಿ ಮಾಡುತ್ತೀರಿ. ಆದ್ದರಿಂದ ಕೆಲವರು ತಿಳಿದುಕೊಂಡು ಕೀಟಗಳಿಂದ ಬ್ರಾಹ್ಮಣರಾಗುತ್ತಾರೆ, ಇನ್ನು ಕೆಲವರು ಹಾಗೆಯೇ ಉಳಿಯುತ್ತಾರೆ. ಅರ್ಥಾತ್ ಈ ಧರ್ಮದವರಲ್ಲ ಅಂದರೆ ಈ ಧರ್ಮದವರು ಸಂಪೂರ್ಣವಾಗಿ ಪ್ರೇರಣೆಯನ್ನು ಪಡೆದುಕೊಳ್ತಾರೆ. ನೀವಾದರೂ ಮನುಷ್ಯರಾಗಿದ್ದೀರಿ, ನಿಮ್ಮ ಶಕ್ತಿಯು ಆ ಭ್ರಮರಿಗಿಂತಲೂ ಹೆಚ್ಚಿನದಾಗಿದೆ. ನೀವು ಎರಡು ಸಾವಿರ ಮಂದಿ ಮಧ್ಯದಲ್ಲಿಯೂ ಭಾಷಣ ಮಾಡಬಹುದು. ಮುಂದೆ ಹೋದಂತೆ ನಾಲ್ಕು ಐದು ಸಾವಿರ ಜನರ ಸಭೆಯಲ್ಲಿಯೂ ನೀವು ಹೋಗುತ್ತೀರಿ. ನಿಮ್ಮೊಂದಿಗೆ ಭ್ರಮರಿಯ ಹೋಲಿಕೆ ಇದೆ.
ಶಿವ ಜಯಂತಿ ಎಂದು ಅವಿನಾಶಿ ಜ್ಞಾನ ರತ್ನಗಳ ಅಂಗಡಿಯನ್ನು ತೆರೆದು ಸೇವೆಯನ್ನು ಮಾಡಬೇಕು. ಮನೆ ಮನೆಯನ್ನು ಬೆಳಗಿಸಿ ಎಲ್ಲರಿಗೂ ತಂದೆಯ ಪರಿಚಯವನ್ನು ಕೊಡಬೇಕು. ಸತ್ಯ ತಂದೆಯೊಂದಿಗೆ ಸತ್ಯವಾಗಿರಬೇಕು. ಯಾವುದೇ ವಿಕರ್ಮವನ್ನು ಮಾಡಿ ಮುಚ್ಚಿಡಬಾರದು, ಯಾವುದೇ ಪಾಪವೂ ಉಳಿಯಬಾರದು. ಆ ರೀತಿ ಯೋಗಯುಕ್ತರಾಗಬೇಕು. ಯಾರದೇ ನಾಮರೂಪದಲ್ಲಿ ಸಿಲುಕಿಕೊಳ್ಳಬಾರದು ಅಂತ ಬಾಬಾ ಹೇಳ್ತಿದ್ದಾರೆ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ವರದಾನ ಕೊಡ್ತಿದ್ದಾರೆ. ತನ್ನತನದ ಭಾನವನ್ನ ಅಳಿಸುವಂತಹ ಬ್ರಹ್ಮ ತಂದೆಯ ಸಮಾನ ಶ್ರೇಷ್ಠ ತ್ಯಾಗಿ ಭವ. ಸಂಬಂಧದ ತ್ಯಾಗ, ವೈಭವಗಳ ತ್ಯಾಗ ಯಾವುದೇ ದೊಡ್ಡ ಮಾತಲ್ಲ. ಆದರೆ ಪ್ರತಿ ಕಾರ್ಯದಲ್ಲಿ ಸಂಕಲ್ಪದಲ್ಲಿಯೂ ಅನ್ಯರನ್ನ ಮುಂದಿಡುವ ಭಾವನೆ ಇದು ಅರ್ಥಾತ್ ತನ್ನ ತನ್ನತನವನ್ನು ಅಳಿಸುವುದು ಎಂದು ಹೇಳಲಾಗುತ್ತೆ. ಹೇಗೆ ಬ್ರಹ್ಮ ತಂದೆಯು ಸದಾ ಮಕ್ಕಳನ್ನ ಮುಂದೆ ಇಟ್ಟರು, ನಾನು ಮುಂದೆ ಇರಬೇಕು, ಇದರಲ್ಲಿಯೂ ಸದಾ ತ್ಯಾಗಿಯಾದರು. ಇದೇ ತ್ಯಾಗದ ಕಾರಣ ಎಲ್ಲದಕ್ಕಿಂತ ಮುಂದೆ ಅರ್ಥಾತ್ ನಂಬರ್ ಒನ್ನಲ್ಲಿ ಹೋಗುವ ಫಲ ಸಿಕ್ಕಿತು ಅಂದಾಗ ಫಾಲೋ ಫಾದರ್ ಮಾಡಿ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ತಕ್ಷಣ ಯಾರದ್ದೇ ಕಡಿಮೆ ಬಲಹೀನತೆಗಳನ್ನು ತೆಗೆಯುವುದು ಇದೇ ದುಃಖ ಕೊಡುವುದಾಗಿದೆ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.